ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣದಲ್ಲಿ ಮೂರು ಹೊಸ ಬದಲಾವಣೆಗಳನ್ನ ರಾಜ್ಯ ಸರ್ಕಾರ ತಂದಿದೆ ಅಂತಾನೆ ಹೇಳ್ಬೋದು. ಈ ಮೂರು ಹೊಸ ಬದಲಾವಣೆಗಳನ್ನ ಪ್ರತಿಯೊಬ್ಬ ಮಹಿಳೆಯರು, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ 2,000 ಹಣವನ್ನ ಪಡಿತಾ ಇರುವ ಪ್ರತಿಯೊಬ್ಬ ಮಹಿಳೆಯರು ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕು. ಯಾಕಂದ್ರೆ ನಿಮಗೆ ಮುಂಬರುವ ತಿಂಗಳುಗಳಿಂದ ಉಚಿತ 2,000 ಹಣ ಬರಬೇಕು ಅಂದ್ರೆ ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಉಚಿತ 2,000 ಹಣ ಸಿಗುವುದಾ ಅಂತ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಎಲ್ಲದೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಈ ಮೂರು ಬದಲಾವಣೆಗಳು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣದಲ್ಲಿ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ರು. ಏನಂತ ಅಂದ್ರೆ, ಪೆಂಡಿಂಗ್ ಇರುವಂತಹ ಹಣವನ್ನ ನಾವು ಈಗ ಯಾವ ಹಣ ಬಾಕಿ ಇದೆ, ಈಗ 9ನೇ ಕಂತಿನ ಹಣ ಬರ್ದೇ ಇದ್ದವರು ತುಂಬಾ ಜನ ಇದ್ದಾರೆ. ಆಲ್ರೆಡಿ ತುಂಬಾ ಜನ ಮಹಿಳೆಯರಿಗೆ ಬಂದಿದೆ. ಪೆಂಡಿಂಗ್ ಇರುವಂತಹ ಮಹಿಳೆಯರಿಗೆ ಅದರ ಜೊತೆಗೆ ಹಣವನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಈಗಾಗಲೇ ನಾವು ಡೇಟಾ ಬೇಸ್ ನ ಚೆಕ್ ಮಾಡ್ತಾ ಇದೀವಿ, ಯಾರ್ಯಾರಿಗೆ ಹಣ ಹೋಗಿದೆ, ಯಾರ್ಯಾರಿಗೆ ಹಣ ಹೋಗಿಲ್ಲ, ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಮೂರು ಹೊಸ ಬದಲಾವಣೆಗಳನ್ನ ಕೂಡ ತಂದಿದ್ದಾರೆ ಸ್ನೇಹಿತರೆ. ಈಗ ತುಂಬಾ ಜನ ಕೇಳ್ತಾ ಇದೀರಿ, ನಮಗೆ ಉಚಿತ 2,000 ಹಣ ಇನ್ ಮುಂದೆ ಬೇಡ. ನಾವು ಬೇಡ ಅನ್ನೋರು ಹೇಗೆ ಈ ಉಚಿತ 2,000 ಹಣವನ್ನ ನಮ್ಮ ಖಾತೆಗೆ ಇನ್ ಮುಂದೆ ಜಮಾ ಆಗದೆ ರೀತಿ ನಾವು ಹೇಗೆ ನೋಡೋದು ಅಂತ ಕೇಳ್ತಾ ಇದ್ರಿ. ಅಂತವರು ನಿಮ್ಗೆ ಉಚಿತ 2,000 ಹಣ ಯಾರಿಗೆ ಬೇಡ, ಯಾವ ಮಹಿಳೆಯರಿಗೆ ಉಚಿತ 2,000 ಹಣ ಇನ್ ಮುಂದೆ ನಿಮ್ಮ ಖಾತೆಗೆ ಜಮಾ ಆಗೋದೇ ಬೇಡ ಅಂತ ಇದ್ದೀರೋ ಅಂತವರು ನೀವೇನಾದ್ರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಟ್ಯಾಕ್ಸ್ ಪೇ ಮಾಡಿರುವಂತ GST file ಅಲ್ಲಿ ನಂಬರ್ ಇರುತ್ತೆ. ಆ ನಂಬರ್ನ ನೀವು ಹೋಗ್ಬಿಟ್ಟು ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಹೋಗೋನಲ್ಲಿ ಹೋಗಿ ಎಂಟ್ರಿ ಮಾಡಿಸಿದ್ರೆ ಸಾಕು. ನಿಮ್ಗೆ ಉಚಿತ 2,000 ಹಣ ಇನ್ ಮುಂದೆ ಬರುವಂತದ್ದು ಕ್ಯಾನ್ಸಲ್ ಆಗಿ ಹೋಗುತ್ತೆ ಸ್ನೇಹಿತರೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದ್ರೆ ನಿಮ್ಗೆ ಉಚಿತ 2,000 ಹಣ ಬೇಡ ಅನ್ನೋರು, ಬರ್ತಾ ಇದ್ದವರು ಸ್ಟಾಪ್ ಮಾಡ್ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಡ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಗೆ ಇನ್ ಮುಂದೆ 2,000 ಹಣ ಬೇಡ, ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ ಅನ್ನೋರು ಡೆಫಿನೆಟ್ಲಿ ಆಗಿ ಈ ತರ ಮಾಡ್ಬೋದು. ಇನ್ನೊಂದು ವಿಷಯ ಏನಂತ ಅಂದ್ರೆ, ಈಗ ಒಂದು ಫ್ಯಾಮಿಲಿಲಿ 5 ಜನ ಇದ್ದೀರಾ ಅನ್ಕೊಳ್ಳಿ. 5 ಜನದಲ್ಲಿ ಈಗ ಸಪ್ರೇಟ್ ಆಗಿ ನೀವು ಡಿವೈಡ್ ಆಗ್ಬೇಕಂತಿದ್ದೀರಾ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಡಿವೈಡ್ ಆಗ್ಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿರುವ ಒಬ್ಬ ಮಹಿಳೆಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಸಿಗ್ತದೆ. ಇನ್ನೊಬ್ಬ ಮಹಿಳೆಗೆ ಅತ್ತೆ ಆಗಿರ್ಬೋದು ಅಥವಾ ಸೊಸೆ ಆಗಿರ್ಬೋದು ಅಥವಾ ಇಬ್ರು ಸೊಸೆಯರಿರ್ಬೋದು. 2,000 ಹಣ ಬರ್ತಾ ಇಲ್ಲ ಅನ್ನೋರು ನಿಮ್ಮ ಹೆಸರಿನಿಂದ ಕಾರ್ಡಿಂದ ನಿಮ್ಮ ಹೆಸರನ್ನ ಡಿಲೀಟ್ ಮಾಡಿಸಿ ಹೊಸದಾಗಿ ನೀವು ರೇಷನ್ ಕಾರ್ಡ್ ಅನ್ನ ಅಪ್ಲೈ ಮಾಡಿ ನಿಮ್ಗೆ ರೇಷನ್ ಕಾರ್ಡ್ ಬಂದ ಮೇಲೆ ಉಚಿತ 2,000 ಹಣಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಅರ್ಜಿ ಹಾಕಿದ ನಂತರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಸಿಗತ್ತೆ.
ಇನ್ನೂ ಒಂದಿಷ್ಟು ಜನ ಮಹಿಳೆಯರು ಕೇಳ್ತಾ ಇದ್ದೀರಾ, ನಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ, ನಾವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು, ಅನ್ನಭಾಗ್ಯ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅನ್ನೋರು. ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಲಿಕ್ಕೆ ಇದೇ ಡೇಟ್ ಅಂತ ಕನ್ಫರ್ಮ್ ಆಗಿ ಕೊಟ್ಟಿಲ್ಲ ಸರ್ಕಾರ. ಈಗಾಗಲೇ ನೋಡ್ಬೋದು. ಸೊ ಈ ನಿನ್ನೆ ಈಗ ಪಾಸ್ಟ್ ನೀವು ಇದು ನವೆಂಬರ್ ತಿಂಗಳು, ಹೋದ ತಿಂಗಳಲ್ಲಿ ಏನ್ ಮಾಡಿದ್ರೆ ಅಂದ್ರೆ ಇವತ್ತು ನವೆಂಬರ್ 1, ಹೋದ ತಿಂಗಳಲ್ಲಿ 16ನೇ ತಾರೀಕು ನಾನು ವಿಡಿಯೋ ಕೂಡ ಮಾಡಿದ್ದೆ. ಸೊ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, 16ನೇ ತಾರೀಕು ಒಂದು ದಿನ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಲಿಕ್ಕೆ ಆನ್ಲೈನ್ ಅಲ್ಲಿ ಅಥವಾ ಆಫ್ಲೈನ್ ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಇದೇ ರೀತಿಯಾಗಿ 1 or 2 days ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಆದ್ರೂನು ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ನಿಮ್ಮ ಹತ್ತಿರ ರೇಷನ್ ಕಾರ್ಡ್ ಬಂದ್ರೂ ಕೂಡ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಪ್ಲೈ ಮಾಡಿ ನಿಮ್ಗೆ ಹಣವನ್ನ ಸ್ವೀಕರಿಸಲಿಕ್ಕೆ ಆಗೋದಿಲ್ಲ. ಇಲ್ಲಿ ಏನಂದ್ರೆ ಹಾಸ್ಪಿಟಲ್ ಫೆಸಿಲಿಟಿಗೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹಣವಾಗ್ಲಿ ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ. 2 ಡೇಸ್ ಅಷ್ಟೇ ಇಲ್ಲಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಯಾವ ಒಂದು ಕಾರಣಕ್ಕೋಸ್ಕರ ಅಂದ್ರೆ ಹಾಸ್ಪಿಟಲ್ನ ಉಪಯೋಗಕ್ಕೋಸ್ಕರ. ಈಗ ನೋಡ್ಬೋದು, BPL ration card ಇದ್ರೆ ತುಂಬಾ ಉಪಯೋಗ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ ಈ ರೇಷನ್ ಕಾರ್ಡ್ ನ 1 or 2 days ಅಲ್ಲಿ ಅಪ್ಲೈ ಮಾಡಕ್ ಬಿಡ್ತಾರೆ. ಬಟ್ ಇದೇ ಡೇಟ್ ಅಂತ ಇರಲ್ಲ. ಹೋದ್ ತಿಂಗಳಲ್ಲಿ 16ನೇ ತಾರೀಕು ಬಿಟ್ಟಿದ್ರು. ಸೊ ನೆಕ್ಸ್ಟ್ ತಿಂಗಳಲ್ಲಿ ಆತರ ಏನಾದ್ರು ಬಿಟ್ಟಿದ್ರೆ ನಾನು ನಿಮ್ಗೆ ಮುಂಚಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ, ಅಪ್ಲೈ ಮಾಡಿ. ಬಟ್ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಗೆ ಅಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಇದೊಂದು ಮುಖ್ಯವಾದ ವಿಚಾರ. ಸರ್ಕಾರದ ಕಡೆಯಿಂದ ಯಾವಾಗ ಇದನ್ನ ಬಿಡ್ತಾರೋ ನಂತರ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡ್ಬೋದು ಅಂತಾರ, ಆಗ ಮಾತ್ರ ನೀವು ಅಪ್ಲೈ ಮಾಡಕ್ಕಾಗತ್ತೆ. ರೇಷನ್ ಕಾರ್ಡಿಂದ ನಿಮ್ಗೆ ಹಾಸ್ಪಿಟಲ್ ಉಪಯೋಗಕ್ಕಾಗ್ಲಿ ಅಥವಾ ಸೊ ನಿಮ್ಗೆ ಸ್ಕಾಲರ್ಶಿಪ್ ಸಿಗ್ಲಿಕ್ಕಾಗ್ಲಿ ಎಲ್ಲದಕ್ಕೂ ಉಪಯೋಗ ಇದೆ. ಬಟ್ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಹಣ ಪಡಿಬೇಕು ಅಂದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಟೈಮ್ ಆಗುತ್ತೆ. ಅಂದ್ರೆ ಸರ್ಕಾರದಿಂದ ಯಾವಾಗ ಹೇಳ್ತಾರೋ ಅವಾಗ್ಲೇನೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಸೊ ಇನ್ನೊಂದು ವಿಚಾರ ಏನಂದ್ರೆ, ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಸಿಗೋದಾ ಅಂತ ತುಂಬಾ ಜನ ಕೇಳ್ತಿದ್ದೀರಾ. ಖಂಡಿತ ಇಲ್ಲ ಸ್ನೇಹಿತರೆ. ಇಲ್ಲಿ ಪಿಂಕ್ ಕಾರ್ಡ್ ಅನ್ನೋದು ಮುಖ್ಯ ಅಂತ ಹೇಳ್ಬಿಟ್ಟು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಬರಕ್ಕಿಂತ ಮುಂಚಿತವಾಗ್ಲೂ ಹೇಳಿದ್ರು, ತದನಂತರವೂ ಕೂಡ ಹೇಳಿದ್ರು. ಬಟ್ ಇಲ್ಲಿ ಪಿಂಕ್ ಕಾರ್ಡ್ ಇರ್ಲೇಬೇಕು, 10ನೇ ಕಂತಿನ ಉಚಿತ 2,000 ಹಣವನ್ನ ಪಡಿಬೇಕು ಅಂತ ಎಲ್ಲೂ ಇಲ್ಲ. ಸೊ ಆ ತರ ಏನಾದ್ರು ಬಂದ್ರೆ ನಾನು ಖಂಡಿತ ಇನ್ಫಾರ್ಮ್ ಮಾಡ್ತೀನಿ. ಯಾಕೆ ಅಂದ್ರೆ ಸೊ ಇಲ್ಲಿ ಪಿಂಕ್ ಕಾರ್ಡ್ ಇಲ್ದೇನೆ ಆಲ್ರೆಡಿ 9 ಕಂತಿನ ಹಣವನ್ನ ನೀವಾಗ್ಲೇ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇಲ್ಲಿ ಪಿಂಕ್ ಕಾರ್ಡ್ ಇಂದ ಆಗುವಂತ ಉಪಯೋಗ ಏನಂದ್ರೆ, ನಿಮ್ಮ ಖಾತೆಗೆ ಹಣ ಜಮಾ ಆಗಿದ್ಯೋ ಇಲ್ಲಾಂದ್ರೆ ಒಂದು ATM card ತರ ಇರುತ್ತೆ ಅಷ್ಟೇ. ಬಟ್ ಇದನ್ನ ಯಾವುದೇ ರೀತಿಯಾಗಿ ಇನ್ನು ಡಿಸ್ಟ್ರಿಬ್ಯೂಟ್ ಎಲ್ಲೂ ಕೂಡ ಮಾಡಿಲ್ಲ, ಯಾವ ಡಿಸ್ಟಿಕ್ ಅವರಿಗೂ ಕೂಡ ಇನ್ನು ಕೊಟ್ಟಿಲ್ಲ ಪಿಂಕ್ ಕಾರ್ಡ್ ಅಂತ. ಪಿಂಕ್ ಕಾರ್ಡ್ ಬೇಕು ಅಂತ ಹೇಳಿದರೆ ಆಲ್ರೆಡಿ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಎಂಬ ಒಂದು ಸ್ಟಾರ್ಟ್ ಆದಲ್ಲಿಂದನೂ ಪಿಂಕ್ ಕಾರ್ಡ್ ವಿತರಣೆಯನ್ನ ಮಾಡ್ತೀವಿ ಅಂತ ಹೇಳಿದರೆ. ಬಟ್ ಇಲ್ಲಿ ಎಲ್ಲೂ ಕೂಡ ವಿತರಣೆಯನ್ನ ಯಾವ ಜಿಲ್ಲೆ ಆಗಿರ್ಬೋದು, ಯಾವ ತಾಲೂಕಿಗೂ ಕೂಡ ಮಾಡಿಲ್ಲ ಸ್ನೇಹಿತರೆ. ಬಟ್ ನಿಮ್ಗೆ ಫೋಟೋ ವಿಡಿಯೋಗಳಲ್ಲಿ ನೀವು ಕೂಡ ನೋಡಿರ್ತೀರಾ, ಬಟ್ ಯಾರಿಗೂ ಕೂಡ ಇನ್ನೂ ಸಿಕ್ಕಿಲ್ಲ ಅದು.
ನಿಮಗೆ ಸಿಕ್ಕಿದ್ರೆ ಮಾತ್ರ 10ನೇ ಕಂತಿನ ಹಣ ಬರುತ್ತೆ ಅಂತ ಖಂಡಿತ ಇಲ್ಲ. ಈಗಾಗಲೇ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ 9 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರೋ ಹಾಗೇನೆ ಕಂಟಿನ್ಯೂಸ್ ಆಗ್ತಾ ಹೋಗುತ್ತೆ. ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ಹಣ ಖಂಡಿತ ಜಮಾ ಆಗುತ್ತೆ. ಈಗ ಆಲ್ರೆಡಿ ಸೊ ನೀವು ನೋಡ್ಬೋದು, 26ನೇ ತಾರೀಕು ಎಲೆಕ್ಷನ್ ನಡೆದಿದೆ, ಈಗ 7ನೇ ತಾರೀಕು ಮತ್ತೆ ಎಲೆಕ್ಷನ್ ಇದೆ. ಸೊ ಅಲ್ಲಿ ಒಳಗೇನೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಯಾರೆಲ್ಲ 26ನೇ ತಾರೀಕು ಎಲೆಕ್ಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಿಗೆ ಈ ನೆಕ್ಸ್ಟ್ ಮಂತ್ ಅಲ್ಲಿ ಅಂದ್ರೆ ಇದೇ ತಿಂಗಳು 7ನೇ ತಾರೀಕು ನಿಮ್ಗೆ ಎಲೆಕ್ಷನ್ ಇದೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ತಿಳಿಸ್ಕೊಡಿ. ತುಂಬಾ ಜನ ಕೇಳ್ತಾ ಇದ್ರಿ, ನಾವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದೀವಿ, ಈಗ ತಾನೇ ಬಂದಿರುವಂತಹ ಒಂದು ಕಮೆಂಟ್ ಅಂತಾನೆ ಹೇಳ್ಬೋದು ಇದು. ಬಟ್ ನಮ್ಗಿನ್ನೂ ಒಂದು ಕಂತಿನ ಹಣನೂ ಬಂದಿಲ್ಲ ಅಂತ. ಸೊ ನೀವು ಯಾರು ಅರ್ಜಿಯನ್ನ ಹಾಕಿ ಈ ರೀತಿ ತೊಂದರೆ ಆಗಿದೆಯೋ, ಸೊ ನೀವು ಹಾಕಿರುವಂತ ಅರ್ಜಿ ಆಕ್ಟಿವ್ ಅಲ್ಲಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಆಕ್ಟಿವ್ ಅಲ್ಲಿ ಇದ್ರೆ ಡೆಫಿನೆಟ್ಲಿ ಹಣ ಬರುತ್ತೆ. ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರೋದಿಲ್ಲ. ಯಾಕಂದ್ರೆ ನೀವು ಆಕ್ಟಿವ್ ಅಲ್ಲಿ ಕ್ಯಾನ್ಸಲ್ ಆಗಿದ್ರೆ ಸೊ ಮತ್ತೊಮ್ಮೆ ಹೋಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಬ್ಯಾಂಗ್ಳೂರ್ 1, ಕರ್ನಾಟಕ 1, ಗ್ರಾಮ್ 1 ಅಥವಾ ನೀವು ನೋಡ್ಬೋದು ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಸೊ ಅರ್ಜಿಯನ್ನ ಹಾಕಿದೀವಿ, ಆಕ್ಟಿವೇ ತೋರಿಸ್ತಾ ಇದ್ರೆ ಅಂದ್ರೆ ಡೆಫಿನೆಟ್ಲಿ ಆಗಿ ಹಣ ಬಂದೇ ಬರುತ್ತೆ. ಯೋಚನೆಯನ್ನ ಮಾಡಬೇಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಸೊ ಈಗ 1ರಿಂದ 5ನೇ ಕಂತಕ ಹಣ ಬಂದು ಸ್ಟಾಪ್ ಆದವರು ತುಂಬಾ ಜನ ಇದ್ದಾರೆ. 7, 8, 9 ಒಟ್ಟೊಟ್ಟಿಗೆ ಜಮಾ ಆದವರು ಕೂಡ ತುಂಬಾ ಜನ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಪೆಂಡಿಂಗ್ ಇರೋ ಹಣವೂ ಕೂಡ ಸೊ ಜಮಾ ಆಗತ್ತೆ. ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. ಸೊ ಈಗ ಯಾರಿಗಾರು ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನ ಬೇಡ ಅನ್ನೋರು ಈ ರೀತಿಯಾಗಿ ಕ್ಯಾನ್ಸಲ್ ಮಾಡ್ಕೋಬಹುದು ಅಂತಾನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಗೇನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಖಂಡಿತ ಹಣ ಬರುತ್ತೆ. ಸೊ ನಿಮ್ಗೆ 1 or 2 days late ಆಗ್ಬೋದು. ಯಾಕಂದ್ರೆ ತುಂಬಾ ಜನಕ್ಕೆ ಜಮಾ ಆಗ್ತಾ ಇದ್ದವರಿಗೆ ಕಂಟಿನ್ಯೂಸ್ ಆಗಿ ಜಮಾ ಆಗ್ತಿದೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಯಾರಿಗೆ ಜಮಾ ಆಗಿಲ್ಲ ಅಂದ್ರೆ ಪೆಂಡಿಂಗ್ ಇದೆ ಅವರಿಗೆ ಅಲ್ಲಲ್ಲೇ ಹೋಲ್ಡ್ ಆನ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ಡೇಟಾಬೇಸ್ ನ ಕಲೆಕ್ಟ್ ಮಾಡಿ ಹಣವನ್ನ ವರ್ಗಾವಣೆಯನ್ನ ಮಾಡುವಂತ ಕೆಲಸವನ್ನ ಸರ್ಕಾರದ ಕಡೆಯಿಂದ ಕೂಡ ಮಾಡ್ತಾ ಇದ್ದಾರೆ. ಸೊ ಖಂಡಿತ ಎಲ್ಲರೂ ಖಾತೆಗೂ ಜಮಾ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ನಾನು ಮುಂದಿನ ವಿಡಿಯೋಗಳಲ್ಲಿ ಜ್ಯುವೆಲರಿ ಕಲೆಕ್ಷನ್ ವಿಡಿಯೋವನ್ನು ಕೂಡ ಮಾಡ್ತೀನಿ. ಯಾಕಂದ್ರೆ ಇನ್ನೇನು ಅಕ್ಷಯ ತೃತೀಯ ಬಂತು. ಸೊ ಬಂಗಾರದ ರೇಟ್ ಕೂಡ ತುಂಬಾನೇ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಲೈಟ್ ವೇಟ್ ಗೋಲ್ಡ್ ಜ್ಯುವೆಲರಿಗಳನ್ನ ಎಲ್ಲರೂ ಕೂಡ ನೋಡ್ತಾ ಇರ್ತೀವಿ, ನಾವಾಗಿರ್ಬೋದು ನೀವಾಗಿರ್ಬೋದು. ಸೊ ಎಲ್ಲರೂ ಕೂಡ ಒಂದು ಚಿಕ್ಕದಾಗಿರುವಂತಹ ಗೋಲ್ಡನ್ ಆದ್ರೂ ಪರ್ಚೇಸ್ ಮಾಡೋಣ ಅಂತ ವೇಟ್ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಲೈಟ್ ವೇಟ್ ಗೋಲ್ಡ್ ಜ್ಯುವೆಲರಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಸೊ ಯಾವ ಟೈಮಲ್ಲಿ ನಿಮಗೆ ಅಪ್ಲೋಡ್ ಮಾಡಿದ್ರೆ ಅನುಕೂಲ ಆಗುತ್ತೆ ನೋಡೋಕ್ಕೆ ವಿಡಿಯೋನ ಅಂತ ಕಮೆಂಟ್ ಮಾಡಿ, ಅದೇ ಟೈಮಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.